ಹರ ಹರ ಶಂಭೋ ಮಹಾದೇವ, ಹರನೇ ನೀನೇ ರಕ್ಷಿಸು. ಒಂದು ಮಾತು ನೆನಪಿಗೆ ಬರ್ತಾ ಇದೆ, ಯೋಗ ಇದ್ದವನಿಗೆ ಯೋಗ್ಯತೆ ಇರುವುದಿಲ್ಲ, ಯೋಗ್ಯತೆ ಇದ್ದವನಿಗೆ ಯೋಗವೇ ಇರುವುದಿಲ್ಲ. ಈ ಯೋಗ ಮತ್ತು ಯೋಗ್ಯತೆಯ ತನ್ಮಧ್ಯದಲ್ಲಿ ಇರಬಹುದಾದಂತಹ ವಿಚಾರ ವಿಷಯ ವಿಮರ್ಶಿಸುವುದಕ್ಕೆ ಸಾಧ್ಯ ಉಂಟ ಸ್ವಾಮಿ? ಹೇಳಿ ಕೇಳಿ ಬರುವಂಥದ್ದಲ್ಲ. ಯೋಗ್ಯತೆ ಬರಬೇಕು ಅಂತಾದ್ರೆ ಯೋಗ ಇರಬೇಕಾಗ್ತದೆ. ಹಾಗಂತ ಯೋಗ್ಯತೆ ಇದ್ದವನಿಗೆಲ್ಲ ಯೋಗ ಇರ್ತದೆಯಾ?
ಇಲ್ಲ.
ಅದು ಸಾಧ್ಯ ಇಲ್ಲ. ಯಾರ ವಿಚಾರದಲ್ಲೋ ನಾನು ಈ ಮಾತನ್ನ ಹೇಳ್ತಾ ಇದ್ದದ್ದಲ್ಲ. ಈ ಮಾಲಿಯ ಬದುಕಿನಲ್ಲಿ ಯಾಕೆ ಹೀಗಾಯಿತು ಎನ್ನುವಂತಹ ವಿಮರ್ಶೆ ಆಗಾಗ ಆಗಾಗ ನನ್ನನ್ನ ತಟ್ಟಿ ಬಡಿದು ಎಬ್ಬಿಸ್ತಾ ಇದೆ. ನೋಡಿದ್ರ, ಕಾಡಿನಲ್ಲಿ ಸಂಚರಿಸಬಹುದಾದಂತಹ ಪ್ರಾಣಿವರ್ಗವನ್ನು ಗಮನಿಸುವುದಾದರೆ ಹುಟ್ಟಿದಂತಹ ತನ್ನ ಮರಿ ಸ್ವಲ್ಪ ಅತ್ತ ಇತ್ತ ಹೋದರೂ ಸಹ ತನ್ನ ಉಗರಿನಿಂದ ಎಳೆದು ಅವಚಿಕೊಳ್ಳುತ್ತದೆ. ಆದರೆ ಈ ಮಾಲಿಯ ಬದುಕು ಯಾಕೆ ಹೀಗಾಯಿತು ಅಂದಂದು, ಹುಟ್ಟಿದಂತಹ ನಾನು ಹೆಬ್ಬೆರಳನ್ನ ಬಾಯಲ್ಲಿ ಇಟ್ಟೆ ಎಂಬ ಕಾರಣದಿಂದ ನನ್ನಮ್ಮನಾಗಿರುವಂತಹ ದೇವವತಿ ಇದು ಅನಿಷ್ಟ ನನ್ನ ಪಾಲಿಗೆ ಈ ಮಗು ಎಂಬ ಕಾರಣದಿಂದ ಹುಟ್ಟಿದಂತಹ ಮಗುವನ್ನ ಎಸೆದಳಂತೆ. ಅಮ್ಮ ಎಂದು ಕರೆಯುವಂತಹ ಯೋಗವನ್ನ ಕಳಕೊಂಡವ ಮಾಲಿ. ಹಾಗಂತಹ ಎಸೆದಂತಹ ಮಗು ಸೇರಿದ್ದು ಪರಮಾತ್ಮ ಶಿವನ ಕಾರುಣ್ಯದ ಆ ಹಸ್ತದಲ್ಲಿ ನಾವಿದ್ದನಂತೆ. ಎಷ್ಟು ವಿಚಿತ್ರ ನೋಡಿ. ಹೆತ್ತ ತಾಯಿಗೆ ಬೇಡವಾದ ಕಂದ ನಾನು ಹೋಗಿ ಬಿದ್ದದ್ದು ಶಿವನ ಕೈಯಲ್ಲಿ. ಪವಿತ್ರವಾದಂತಹ ಹಸ್ತಸ್ಪರ್ಶ ಅಲ್ಲದೆ ಆ ಹರನ ಕಾರುಣ್ಯದ ದೃಷ್ಟಿಯಿಂದಲಾಗಿ ಒಮ್ಮೆಲೇ ಬೆಳೆದು ನಿಂತವ ಈ ಮಾಲಿ ಅಪ್ಪ ಎಂದು ಕೂಗಿದ್ದು ಹರನನ್ನ. ಯೋಗವ ಭಾಗ್ಯವ ಇದು ನನ್ನ ಪಾಲಿಗೆ, ಯೋಗ್ಯತೆಯೋ ಯೋಗವ ನನ್ನ ಪಾಲಿಗೆ? ಇದು ದಿನನಿತ್ಯದ ಪ್ರಶ್ನೆ ನನ್ನ ಪಾಲಿಗೆ. ಅಪ್ಪ ಅಂತ ಕರೆಯುವಂತಹ ವಿಚಾರ ನನ್ನ ಹುಟ್ಟಿಗೆ ಕಾರಣೀಕರ್ತನಾದವನಿಗಲ್ಲ. ಕಡೆಯ ದಿಕ್ಕಿನ ಒಡೆಯ ಮೃಢ ಲೋಕದ ತಂದೆಯಂತ ಹೇಳಿಸಿಕೊಂಡಿರುವಂತಹ ಈಶ್ವರನನ್ನ ಅಪ್ಪ ಎನ್ನುವುದಾಗಿ ಕೂಗಿ ಕರೆಯುವುದಕ್ಕೆ ಮುಂದಾದೆ. ಮತ್ತೆ ಇಲ್ಲಿ ಬಂದು ನಿಂತವ ನಾನಾಗಿದ್ದೇನೆ. ನನಗೊಬ್ಬ ಅಣ್ಣ ಇದ್ದಂತೆ ಮಾಲ್ಯವಂತ ಎನ್ನುವುದಾಗಿ. ಅವನೂ ಸಹ ಯೋಗ ಯೋಗ್ಯತೆ ಬಗ್ಗೆ ವಿಮರ್ಶೆ ಮಾಡಿ ದೇವಲೋಕಕ್ಕೆ ದಾಳಿಯನ್ನ ಇಟ್ಟು ಅಲ್ಲಿ ಸತ್ತ ಎನ್ನುವಂಥ ಸುದ್ದಿಯೂ ಗೊತ್ತುಂಟು ನನ್ನ ಪಾಲಿಗೆ. ಆ ಗೋಜಿಗೆ ಹೋದವನಲ್ಲ, ನನಗೆ ಯಾಕೆ ಬೇಕು? ಹರನ ಕಾರುಣ್ಯ, ಹರನ ದೃಷ್ಟಿ ನನ್ನ ಪಾಲಿಗೆ ಜೀವನದ ಭಿಕ್ಷೆ ಅಂತಾದರೆ ಜೀವ ಇರುವಲ್ಲಿಯವರೆಗೂ ಹರನಿಗಾಗಿಯೇ ನಾ ಬದುಕಬೇಕು, ಹರನ ನಾಮಸ್ಮರಣೆಯೇ ನನ್ನ ಪಾಲಿಗೆ ಉಸಿರಾಗಬೇಕು ಎಂಬ ಕಾರಣದಿಂದ ಒಬ್ಬ ತಪೋನಿಧಿಯಾಗಿ ನಿಂತವ ನಾನಾಗಿದ್ದೇನೆ. ಹುಟ್ಟಿದಾರಭ್ಯದಿಂದ ಇಲ್ಲಿಯವರೆಗೆ ಶಿವನ ಧ್ಯಾನ, ಶಿವನ ಕುರಿತು ತಪಸ್ಸಿನಲ್ಲಿಯೇ ಮುಂದುವರಿಯುತ್ತಿರುವವ ಈ ಮಾಲೆಯಾಗಿದ್ದೇನೆ. ಹೆಚ್ಚೆ ಹೇಳಬೇಕಾ? ಶಿವಭಕ್ತ ಮಾಲಿ ಎನ್ನುವುದಾಗಿ ನನ್ನನ್ನು ಕೊಂಡಾಡ್ತಾ ಇದ್ದಾರೆ ಇವತ್ತು. ನಾನೊಬ್ಬನೇ ಅಲ್ಲ ನನ್ನ ಬದುಕಿನಲ್ಲಿ, ನನ್ನ ತಂಗಿಯೊಬ್ಬಳಿದ್ದಾಳೆ, ಕೈಕಸೆ ಎನ್ನುವುದಾಗಿ ನನ್ನ ತಂಗಿಯ ಹೆಸರು. ನಮಗೆ ಅರಮನೆ ಬೇಕಾಗಲಿಲ್ಲ, ನೋಡಿದ್ರೆ ಎಲೆ ಮನೆ ಸಾಕಾಗ್ತದೆ ನಮ್ಮ ಪಾಲಿಗೆ. ಕರೆಯಬೇಕಾ ತಂಗಿಯನ್ನ? ಕರೆಯಬೇಕಾ ತಂಗಿಯ?
ಈಗ ಬೇಡ.
ಬೇಕಾದಾಗ ಕರೆಸಿಕೊಳ್ಳುತ್ತೇನೆ. ಅವಳು ಸದಾ ಶಿವನ ಧ್ಯಾನದಲ್ಲಿರುವಂಥವಳು. ಶಿವನ ಹೊರತು ಅನ್ಯರು ನಮಗಿಲ್ಲ ಎನ್ನುವಂತಹ ಉತ್ತಮವಾದಂತಹ ಯೋಚನೆಯಲ್ಲಿ ಜೀವನವನ್ನ ಕಳೆಯುತ್ತಿದ್ದೇನೆ. ಯಾರದು ಬರ್ತಾ ಇದ್ದದ್ದು?